ನಮಸ್ಕಾರ, S S L C ಪರೀಕ್ಷಾ ಸಿದ್ಧತೆ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಾವು ಈ ಒಂದು ವಿಡಿಯೋಗಳ ಸಿರೀಸ್ನಲ್ಲಿ ದಿನಕ್ಕೆ ಒಂದು ಪ್ರಶ್ನೆಯನ್ನು ಉತ್ತರಿಸಿ S S L C ಪರೀಕ್ಷೆಯನ್ನು ಬಹಳ ಸುಲಭವಾಗಿ ಪಾಸ್ ಮಾಡಿಕೊಳ್ಳಿ ಅನ್ನೋ ಒಂದು ವಿಡಿಯೋಗಳ ಸಿರೀಸನ್ನು ಪ್ರಾರಂಭಿಸಿರುವಂಥದ್ದು. ಇಲ್ಲಿ ನಾವು ಪ್ರತಿದಿನವೂ ಸಹ ಒಂದು ಪ್ರಶ್ನೆಯನ್ನು ತೆಗೆದುಕೊಂಡು ಅದನ್ನು ಉತ್ತರಿಸಿ ಪ್ರಾಕ್ಟೀಸ್ ಮಾಡ್ಕೊಂಡು ಬರ್ತಾ ಇರುವಂಥದ್ದಾಗಿದೆ. ಈಗಾಗಲೇ ರೆಗ್ಯುಲರ್ ಆಗಿ ಏನನ್ನು ಅಧ್ಯಯನ ಮಾಡ್ತಾ ಇದ್ದೀರಾ, ಆ ಅಧ್ಯಯನ ಮಾಡುವುದನ್ನು ಕಂಟಿನ್ಯೂ ಮಾಡಿಕೊಳ್ಳುವುದರ ಜೊತೆಗೆ ಒಂದು ಎಕ್ಸ್ಟ್ರಾ ಆಗಿರುವಂಥ ಪ್ರಶ್ನೆಯನ್ನು ತೆಗೆದುಕೊಂಡು ಉತ್ತರಿಸಿ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂಥದ್ದಾಗಿದೆ. ನಾವು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಐವತ್ತು ವಿಡಿಯೋಗಳನ್ನು ವೀಕ್ಷಿಸಾಗಿದೆ. ಅಲ್ಲಿ ದಿನಕ್ಕೆ ಒಂದು ಪ್ರಶ್ನೆಯನ್ನು ಉತ್ತರಿಸ್ತಾ ಉತ್ತರಿಸ್ತಾ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿರುವಂಥದ್ದು. ಈ ವಿಡಿಯೋಗಳನ್ನು ವೀಕ್ಷಿಸ್ತಾ ಇರುವಂಥ ವಿದ್ಯಾರ್ಥಿಗಳು ನಮಗೆ ಪ್ರತಿದಿನ ಕಲಿಯುವುದಕ್ಕೆ ಅನುಕೂಲ ಅನ್ನಿಸ್ತಾ ಇದೆ. ಹೀಗೆ ನೆಕ್ಸ್ಟ್ ಕಂಟಿನ್ಯೂ ಆಗಿ ವಿಡಿಯೋಗಳನ್ನು ಮಾಡಿ ಅಂತ ಸಹ ಕೇಳ್ತಾ ಇರುವಂಥದ್ದಾಗಿತ್ತು. ಇವತ್ತು ಐವತ್ತೊಂದನೇ ದಿನದಲ್ಲಿ ಒಂದು ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಒಂದು ಪ್ರಶ್ನೆಯನ್ನು ತೆಗೆದುಕೊಂಡು ಅದನ್ನು ಉತ್ತರಿಸಿಕೊಂಡು ಬರೋಣ. ಇಲ್ಲಿ ನಾವು ಉತ್ತರಗಳನ್ನು ಪಾಯಿಂಟ್ ಪಾಯಿಂಟ್ನ ರೂಪದಲ್ಲಿ ನೋಡಿಕೊಂಡು ಉತ್ತರಿಸಿಕೊಂಡು ಬರ್ತಾ ಇರುವಂಥದ್ದು. ಪರೀಕ್ಷಾ ದೃಷ್ಟಿಯಿಂದ ನಾವು ಅನುಕೂಲವಾಗುವುದಕ್ಕಾಗಿ ಶಾರ್ಟ್ ಆಗಿ ಪಾಯಿಂಟ್ಸ್ಗಳನ್ನು ಮಾಡಿರುವಂಥದ್ದು. ಅದನ್ನು ನೀವು ವಿವರಣಾತ್ಮಕವಾಗಿ ಉತ್ತರಿಸುವುದಕ್ಕಾಗಿ ಡಿಟೇಲ್ ಆಗಿಯೂ ಸಹ ತೆಗೆದುಕೊಳ್ಬಹುದಾಗಿರುವಂಥದ್ದಾಗಿದೆ. ಬನ್ನಿ, ಈ ದಿನಕ್ಕೆ ಒಂದು ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ನೀವಿನ್ನೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ದೆ ಆದಲ್ಲಿ Subscribe ಮಾಡಿ, ಬೆಲ್ ನೋಟಿಫಿಕೇಶನನ್ನು ಪ್ರೆಸ್ ಮಾಡಿ, ಆಲ್ ಅಂತೇಳಿ ಕ್ಲಿಕ್ ಮಾಡಿ. ಮುಂಬರುವಂಥ ವಿಡಿಯೋಗಳ ನೋಟಿಫಿಕೇಶನನ್ನು ನೀವು ಮಿಸ್ ಮಾಡದೇನೆ ನಿಮ್ಮ ಮೊಬೈಲ್ನಲ್ಲಿ ಪಡೆದುಕೊಳ್ಬಹುದಾಗಿರುವಂಥದ್ದಾಗಿದೆ. ಐವತ್ತೊಂದನೇ ದಿನದ ಪ್ರಶ್ನೆ ಈ ರೀತಿಯಾಗಿರುವಂಥದ್ದಾಗಿದೆ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರವನ್ನು ತಿಳಿಸಿ ಅಂತ ಹೇಳಿ ಕೇಳ್ಬೋದು, ಅಥವಾ ಭಾರತದ ಸ್ವತಂತ್ರ ಹೋರಾಟದಲ್ಲಿ ಮಂದಗಾಮಿಗಳ ಬೇಡಿಕೆಗಳನ್ನು ತಿಳಿಸಿ ಅಂತ ಸಹ ಕೇಳ್ಬೋದಾಗಿರುವಂಥದ್ದು. ಇಲ್ಲಿ ಮಂದಗಾಮಿಗಳ ಪಾತ್ರ ಅಥವಾ ಅವರ ಒಂದು ಬೇಡಿಕೆಗಳಿಗೆ ಸಂಬಂಧಿಸಿದಂತೆ ಪಾತ್ರ ಮತ್ತು ಬೇಡಿಕೆಗಳನ್ನು ತಿಳಿಸಿ ಅಂತ ಸಹ ಕೇಳ್ಬೋದಾಗಿರುವಂಥದ್ದು. ಪ್ರಶ್ನೆನ ನಾವು ಅಲ್ಪ ಸ್ವಲ್ಪವಾಗಿ ಬದಲಾವಣೆ ಮಾಡಿದಾಗಲೂ ಸಹ ಉತ್ತರಿಸುವುದಕ್ಕೆ ರೆಡಿಯಾಗಿರಬೇಕಾಗಿರುವಂಥದ್ದು. ಇಲ್ಲಿ ಪ್ರಮುಖವಾಗಿರುವಂಥ ಉದ್ದೇಶ ಏನು, ಪ್ರಶ್ನೆ ಕೇಳುವಂಥ ಉದ್ದೇಶ ಏನು ಅನ್ನೋದನ್ನು ತಿಳಿದುಕೊಂಡು ಉತ್ತರಿಸುವಂತಹ ಹವ್ಯಾಸವನ್ನು ರೂಪಿಸಿಕೊಳ್ಬೇಕಾಗಿರುವಂಥದ್ದು. ಈ ಒಂದು ಪ್ರಶ್ನೆ ಉತ್ತರ ಈ ರೀತಿಯಾಗಿ ಉತ್ತರಿಸಬಹುದಾಗಿರುವಂಥದ್ದು. W C Banerjee, M G Ranade, Surendranath Banerjee, Gopal Krishna Gokhale ಪ್ರಮುಖರಾಗಿರುವಂಥ ಮಂದಗಾಮಿಗಳಾಗಿರುವಂಥದ್ದು ಆಗಿದೆ. ಇನ್ನು ಬ್ರಿಟಿಷ್ ಆಳ್ವಿಕೆ ಮತ್ತು ನ್ಯಾಯಪರತೆಯಲ್ಲಿ ನಂಬಿಕೆ ಇಟ್ಟಿದ್ದರು. ಇವರು ಯಾವ ರೀತಿಯಾಗಿ ನಂಬಿಕೆ ಇಟ್ಟಿದ್ರು ಅಂದರೆ ಅವರ ಆಡಳಿತ ಆಗಿರುವಂಥದ್ದು ಅಥವಾ ಆಳ್ವಿಕೆ ಆಗಿರುವಂಥದ್ದು ಅವರ ನ್ಯಾಯಪರತೆಯಲ್ಲಿ ನಂಬಿಕೆ ಇಟ್ಟು ಇವರು ಹೋರಾಟ ಮಾಡುವಂಥವ್ರು ಈ ಮಂದಗಾಮಿಗಳಾಗಿರುವಂಥದ್ದಾಗಿದೆ. ಪ್ರಾರ್ಥನೆ ಮತ್ತು ಮನವಿ ಇವರ ಮಾರ್ಗ. ಇವರು ಯಾವ ರೀತಿಯಾಗಿ ಒಂದು ಪರಿಹಾರವನ್ನು ಕಂಡುಕೊಳ್ತಾ ಇದ್ರು ಅಂದಾಗ ಪ್ರಾರ್ಥನೆ ಮಾಡುವುದು ಮತ್ತು ಮನವಿ ಮಾಡಿಕೊಳ್ಳುವುದರ ಮೂಲಕ ಪರಿಹಾರಕ್ಕಾಗಿ ಪ್ರಯತ್ನಿಸ್ತಾ ಇರುವಂಥವ್ರು ಮಂದಗಾಮಿಗಳಾಗಿರುವಂಥದ್ದು. ಇನ್ನು ಜನರಲ್ಲಿ ರಾಜಕೀಯ ಜಾಗೃತಿಯನ್ನು ತರಲು ಪ್ರಯತ್ನಿಸಿರುವಂಥವ್ರು ಇವರಾಗಿರುವಂಥದ್ದು. ಈ ಒಂದು ಸ್ವತಂತ್ರ ಹೋರಾಟದ ಬಗ್ಗೆ ತಿಳುವಳಿಕೆ ಮೂಡಿಸುವುದಕ್ಕಾಗಿ ಇವ್ರು ಏನು ಮಾಡಿರುವಂಥದ್ದು, ಜನರಲ್ಲಿ ಜಾಗೃತಿ ತರುವುದಕ್ಕಾಗಿ ಪ್ರಯತ್ನಿಸಿರುವಂಥವ್ರು ಆಗಿರುವಂಥದ್ದಾಗಿದೆ. ಇನ್ನು ಇವರ ಬೇಡಿಕೆಗಳು, ಮಂದಗಾಮಿಗಳ ಬೇಡಿಕೆಗಳು ಏನಾಗಿದ್ವು ಅಂತ ಹೇಳಿ ನೋಡಿದಾಗ ದೇಶದಲ್ಲಿ ಕೈಗಾರಿಕೆಗಳ ಅಭಿವೃದ್ಧಿ ಮಾಡಬೇಕು. ಇಲ್ಲಿ ಭಾರತದಲ್ಲೇ ಒಂದು ಕೈಗಾರಿಕೆಗಳನ್ನು ಅಭಿವೃದ್ಧಿ ಮಾಡಬೇಕನ್ನೋದು ಇವರ ಬೇಡಿಕೆ ಆಗಿರುವಂಥದ್ದಾಗಿತ್ತು. ಇನ್ನು ಸೈನಿಕ ವೆಚ್ಚ ಕಡಿಮೆ, ಅಪಾರವಾಗಿರುವಂಥ ಸೈನಿಕ ವೆಚ್ಚ ಮಾಡ್ತಾ ಇರುವಂಥದ್ದಾಗಿದೆ. ಈ ಸೈನಿಕ ವೆಚ್ಚವನ್ನು ಕಡಿಮೆ ಮಾಡಿ ಅಭಿವೃದ್ಧಿ ಕಾರ್ಯಗಳಿಗೆ ಬಳಸಿಕೊಳ್ಬೇಕನ್ನೋದು ಇವರ ಒಂದು ಬೇಡಿಕೆಗಳಲ್ಲಿರುವಂಥದ್ದಾಗಿತ್ತು. ಇನ್ನು ಉತ್ತಮ ಶಿಕ್ಷಣ ಕೊಡುವುದು, ಇಲ್ಲಿ ಭಾರತೀಯರಿಗೆ ಉತ್ತಮ ರೀತಿಯಾಗಿರುವಂಥ ಶಿಕ್ಷಣವನ್ನು ಕೊಡಬೇಕು ಅನ್ನೋದು ಮಂದಗಾಮಿಗಳ ಬೇಡಿಕೆಯಾಗಿರುವಂಥದ್ದಾಗಿತ್ತು. ಇನ್ನು ಬಡತನದ ಬಗ್ಗೆ ಅಧ್ಯಯನ ಮಾಡಿ ಪರಿಹಾರ ಕ್ರಮಗಳನ್ನು ಸೂಚಿಸುವಂಥದ್ದು, ಅಧ್ಯಯನ ಮಾಡುವಂಥದ್ದು ಮತ್ತು ಪರಿಹಾರ ಕ್ರಮಗಳನ್ನು ಸೂಚಿಸುವುದಕ್ಕೆ ಇವರು ಒತ್ತು ಕೊಟ್ಟಿರುವಂಥ ಬೇಡಿಕೆಗಳಾಗಿರುವಂಥದ್ದಾಗಿದೆ. ಹೀಗೆ ಭಾರತ ಸ್ವತಂತ್ರ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರ ಬರೆಯಿರಿ ಅಥವಾ ಭಾರತ ಸ್ವತಂತ್ರ ಹೋರಾಟದಲ್ಲಿ ಮಂದಗಾಮಿಗಳು ಯಾವ ರೀತಿಯಾಗಿ ಪಾತ್ರ ನಿರ್ವಹಿಸಿದರು, ಭಾರತ ಸ್ವತಂತ್ರ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರ ಮತ್ತು ಬೇಡಿಕೆಗಳನ್ನು ತಿಳಿಸಿ ಅಂತ ಹೇಳಿ ಕೇಳಿದಾಗ ಉತ್ತರಿಸಿಕೊಂಡು ಬರ್ಬೋದಾಗಿರುವಂಥದ್ದು. ಈ ಉತ್ತರವನ್ನು ನೀವು ನಿಮ್ಮ ನೋಟ್ಬುಕ್ಕಿನಲ್ಲಿ ಬರೆದು ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಇದರ ಜೊತೆಗೆ ಹಿಂದಿನ ಒಂದು ಉತ್ತರಗಳನ್ನು ರಿವಿಷನ್ ಮಾಡ್ಕೊಳ್ತಾ ಬನ್ನಿ. ಹಾಗೆ ರಿವಿಷನ್ ಮಾಡ್ಕೊಳ್ತಾ ಬಂದಿದ್ದೆ ಆದಲ್ಲಿ ಹಿಂದೆ ಉತ್ತರಿಸಿರುವಂಥ ಉತ್ತರಗಳು ನೆನಪು ಮಾಡಿಕೊಳ್ಳುವುದಕ್ಕೂ ಸಹ ಸಾಧ್ಯವಾಗುವಂಥದ್ದಾಗಿರ್ತದೆ. ಪರೀಕ್ಷೆಯಲ್ಲಿ ಈ ಪ್ರಶ್ನೆ ಬಂತು ಅಂದಾಗ ಉತ್ತರಿಸುವುದಕ್ಕೆ ಬಹಳ ಸುಲಭವಾಗಿ ಸಾಧ್ಯವಾಗುವಂಥದ್ದು ಸಹ ಆಗಿರ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಅನಿಸಿದಲ್ಲಿ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಇನ್ನಿತರ ಗುಂಪುಗಳಲ್ಲಿ ಇದನ್ನು ಶೇರ್ ಮಾಡಿ. ಅವರು ಉತ್ತರಿಸಿ ಆದ ನಂತರ ಅವ್ರ ಜೊತೆಗೆ ಉತ್ತರಗಳನ್ನು ಡಿಸ್ಕಷನ್ ಮಾಡ್ಕೊಂಡು ಬನ್ನಿ. ಹೆಚ್ಚು ಕಾಲ ನೆನಪಿಟ್ಟುಕೊಳ್ಳುವುದಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.